ನಮಸ್ಕಾರಗಳನ್ನ ಹೇಳ್ತಾ, ಏನಿವತ್ತು ಎಸ್ ಪಿ ಆಫೀಸ್ ಮುಂದೆ ಧರಣಿ ಕೂತಿರೋದು ಏನಕ್ಕೆ ಅಂತಂದ್ರೆ, ಇಲ್ಲಿರುವಂತವರು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಹೋರಾಟಗಳಲ್ಲಿ ಭಾಗವಹಿಸುವಂತ ಹೋರಾಟಗಾರರು.
ಸತಿ ಲೈವ್
ಇವತ್ತು ಊರುಗಳಲ್ಲಿ ಇರ್ಬೋದು, ಇಲ್ಲ ನಿಮ್ಮ ಏರಿಯಾಗಳಲ್ಲಿರ್ಬೋದು, ಅಕ್ರಮ ಕೆಲಸಗಳನ್ನ ಮಾಡ್ತಾ ಈ ರಾಜಕಾರಣಿಗಳ ಜೊತೆ, ಪೊಲೀಸವ್ರ ಜೊತೆ ಶಾಮೀಲಾಗಿ ತಮ್ಮ ವೈಯಕ್ತಿಕ ಕೀಟಗಳಿಗೋಸ್ಕರ, ತೆವಲ್ಗಳಿಗೋಸ್ಕರ, ದುಡ್ಡು ಮಾಡೋದಕ್ಕೋಸ್ಕರ ಇರುವಂತ ವ್ಯಕ್ತಿಗಳನ್ನ ಇವರು ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಡಿಸ್ತಾರೆ. ಇವತ್ತು ಹೋರಾಟ ಮಾಡಿ ಜನಗಳಿಗೆ ಸೈಟ್ ಕೊಡ್ಸಿರುವಂತದ್ದು ಅದು ಕಡಿಮೆ ಸಾಧನೆ ಅಲ್ಲ. ಇವತ್ತು ಒಂದು ಸೈಟು ಹದಿನೈದು ಲಕ್ಷದವರೆಗೂ ಬಾಳುತ್ತೆ. ಪಾಪ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೂಲಿ ಮಾಡುವಂತ ಜನ ಹದಿನೈದು ಲಕ್ಷ ರೂಪಾಯಿ ಸೈಟನ್ನ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ. ಅಂತ ಒಂದು ಹೋರಾಟನ ಯಶಸ್ವಿ ಮಾಡಿರುವಂತ ಹೋರಾಟಗಾರರಾದ ಸತೀಶ್ ಅವ್ರ ಮೇಲೆ ಸುಳ್ಳು ಸುಳ್ಳು ಪ್ರಕರಣಗಳನ್ನ ದಾಖಲಿಸ್ತಾ ಇದ್ದಾರೆ. ಇದು ಈ ಕೂಡಲೇ ಬಿಡಬೇಕು.
ಹಿಡ್ಕೊ ಒಂದು ಎರಡು ನಿಮಿಷ ಬರ್ತೀನಿ. ಬರ್ತೀನಿ.
ಹಾಗಾಗಿ ಈ ಒಂದು ಧರಣಿಗೆ ಇವತ್ತು ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ನಗರ ವ್ಯಾಪ್ತಿಯ ಹೋರಾಟ ಸಮಿತಿಯ ಸದ ಲೀಡರ್ಗಳು ಕೂಡ ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಇದೇ ರೀತಿ ಏನಾದರೂ ಮುಂದುವರೆದ್ರೆ ಎಲ್ಲ ಮಂಡ್ಯ ನಗರ ವ್ಯಾಪ್ತಿಯಲ್ಲಿರುವಂತ ಎಲ್ಲ ಸದಸ್ಯರು ಎರಡು ಸಾವಿರ ಜನರು ಕೂಡ ಇದಕ್ಕೆ ಬೆಂಬಲನ ಸೂಚಿಸ್ತೀವಿ ಅಂತ ಇವತ್ತು ಸಾಂಕೇತಿಕವಾಗಿ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಎಸ್ ಪಿ ಅವರು ಇದಕ್ಕೆ ಈ ಕೂಡಲೇ ಗಮನ ಕೊಟ್ಟು ಇದು ವಿಪರೀತಕ್ಕೆ ಹೋಗದಂಗೆ ಈ ಕೂಡಲೇ ಇದನ್ನ ಬಗೆಹರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ಎಸ್ ಪಿ ಸಾಹೇಬ್ರು ಎಷ್ಟು ಗಂಟೆ ಬರ್ತಾರೆ? ಬರೋ ಗಂಟೆ ಹೋಗೋದಿಲ್ಲ ಕಂಬಿಡಿ. ಹಂಗಾದ್ರೆ ಪಾತ್ರೆ ತರಿಸ್ತೀನಿ, ಅಡಿಗೆ ಮಾಡೋಣ ಇಲ್ಲೇ.
ಮೈಕ್ ಟು ಸೇವ್ ಇದೆ, ಫೋನ್ ಮಾಡ್ತೀನಿ.
ಯಾವ ಬೇಡ ಬೇಡ, ಎಸ್ ಪಿ ಎಸ್ ಪಿ ಬೇಕು.
ಬರ್ಬೇಕು ಸರ್. ಅವ್ರ ಸರ್ ಬರ್ತೀವಿ ಸರ್, ಅವ್ರಿಲ್ಲ
ಎರಡು ದಿವಸ ಆಗಲಿ ಪರವಾಗಿಲ್ಲ ಕೂಡ. ಯಾಕಂದ್ರೆ ಮನೆ ಕತ್ತೀನಿ ಇಲ್ಲೇ ನಮಗೆ ಪ್ರಾಬ್ಲಮ್.
ಹಲೋ.
ಇನ್ನು ಮೇಲ್ಗಡೆ ಹೋಗಿ ಹಾಕಬೇಕು, ಹಾಕತ್ತೀನಿ.